ನಮಸ್ಕಾರ ವೀಕ್ಷಕರೇ, Be Happy GOLD channel ವೀಕ್ಷಕರಿಗೆ ತುಂಬು ಹೃದಯದ ಆತ್ಮೀಯ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, 2025ರ ಸೆಪ್ಟೆಂಬರ್ ತಿಂಗಳದ ಮಿಥುನ ರಾಶಿಯ ಮಾಸ ಭವಿಷ್ಯವನ್ನು ತಿಳಿದುಕೊಳ್ಳೋಣ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ಸೆಪ್ಟೆಂಬರ್ ತಿಂಗಳಲ್ಲಿ ಮಿಥುನ ರಾಶಿಯವರಿಗೆ ಇರ್ತಕ್ಕಂತಹ ಫಲಾಫಲಗಳು ಹೇಳತಕ್ಕಂಥದ್ದು. ಹಾಗಾದರೆ ಬನ್ನಿ, ಗ್ರಹಗಳೆಲ್ಲವೂ ಕೂಡ ಯಾವ ಯಾವ ಸ್ಥಾನಗಳಲ್ಲಿದೆ ಹೇಳತಕ್ಕಂಥದ್ದು ಕೂಡ ನಾವು ಚಿಂತನೆಯನ್ನು ಮಾಡಬೇಕು. ಸೆಪ್ಟೆಂಬರ್ ತಿಂಗಳಲ್ಲಿ ಇರ್ತಕ್ಕಂತಹ ಗೋಚಾರದ ಫಲಾಫಲಗಳು ಹೀಗಿವೆ ಹೇಳ್ತಕ್ಕಂಥದ್ದು. ಮಿಥುನ ರಾಶಿಯಲ್ಲಿ ಗುರುಗ್ರಹವು, ಕರ್ಕಾಟಕ ರಾಶಿಯಲ್ಲಿ ಶುಕ್ರಗ್ರಹವು, ಸಿಂಹರಾಶಿಯಲ್ಲಿ ರವಿಗ್ರಹ ಮತ್ತು ಬುಧಗ್ರಹ ಮತ್ತು ಕೇತುಗ್ರಹ ಇರುವಂಥದ್ದು. ಹಾಗೆ ಕನ್ಯಾ ರಾಶಿಯಲ್ಲಿ ಕುಜಗ್ರಹವು ಕೂಡ ಇರುವಂಥದ್ದು. ಇನ್ನು ಕುಂಭರಾಶಿಯಲ್ಲಿ ಚಂದ್ರಗ್ರಹ ಮತ್ತು ಕುಂಭರಾಶಿಯಲ್ಲಿ ರಾಹುಗ್ರಹ ಇರ್ತಕ್ಕಂಥದ್ದು. ಹಾಗೆ ಮೀನರಾಶಿಯಲ್ಲಿ ಶನಿಗ್ರಹವು ಕೂಡ ಇರ್ತಕ್ಕಂಥದ್ದು. ಹಾಗಾದರೆ ಮಿಥುನ ರಾಶಿಗೆ ಯಾವ ರೀತಿಯ ಧನಯೋಗ ಹೇಳತಕ್ಕಂಥದ್ದು ಅಂದರೆ, ಉತ್ತಮ ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೆ ಇದು ಒಂದು ಒಳ್ಳೆಯ ಸಮಯ ಅಂತ ಕೂಡ ಹೇಳಲ್ಪಡುತ್ತೆ ಮಿಥುನ ರಾಶಿಯವರಿಗೆ. ಯಾಕೆಂದರೆ ಮಿಥುನ ರಾಶಿಯಲ್ಲಿ ಚಂದ್ರ ಹಾಗೆ ಮತ್ತು ಗುರು ಈ ಎರಡು ನಿಮ್ಮ ಜಾತಕದಲ್ಲಿ ಇರುವಂತಹ ಒಂದು ಸೂಚನೆ ಇದ್ದರೆ ಗಜಕೇಶರಿ ಯೋಗ, ಧನಯೋಗ ಅಂತೂ ಕೂಡ ಹೇಳುತ್ತೆ. ಸೆಪ್ಟೆಂಬರ್ ತಿಂಗಳದ ಮಧ್ಯಭಾಗದಲ್ಲಿ ಮತ್ತು ಆರಂಭದಲ್ಲಿಯೂ ಕೂಡ ನಿಮಗೆ ವಿಪರೀತವಾಗಿರ್ತಕ್ಕಂತಹ ಧನಯೋಗ ನಿಮಗೆ ಉಂಟಾಗತ್ತೆ ಹೇಳ್ತಕ್ಕಂಥದ್ದು. ನೀವು ಅಂದುಕೊಂಡಿರ್ತಕ್ಕಂಥ ಕೆಲಸಗಳನ್ನ ಸಂಪೂರ್ಣವಾಗಿ ಪೂರೈಸಲ್ಪಡುತ್ತೆ ಅಂತ ಕೂಡ ಹೇಳಲ್ಪಡುತ್ತೆ. ಹಾಗೆ ಎರಡನೇ ಮನೆ ಶುಕ್ರ ಧನಕಾರಕನಾಗಿರ್ತಾನೆ. ಅದು ಚಂದ್ರನ ಮನೆಯಲ್ಲಿ ಶುಕ್ರ ಭಾಳ ವಿಶೇಷವಾಗಿರ್ತಕ್ಕಂಥ ಅತಿಥಿ ಗ್ರಹ. ಅಂತಹ ಒಂದು ಅತಿಥಿ ಗ್ರಹ ಇರುವುದರಿಂದ ನಿಮಗೂ ಕೂಡ ಅದು ಧನಕಾರಕ್ಕೆ ಸಪೋರ್ಟನ್ನು ಮಾಡ್ತಕ್ಕಂಥದ್ದು ಕೂಡ ಹೌದು, ಅದರ ಸಪೋರ್ಟ್ ಕೂಡ ನಿಮಗೆ ಸಿಗತ್ತೆ ಹೇಳ್ತಕ್ಕಂಥದ್ದು. ಇನ್ನು ಮಿಥುನ ರಾಶಿಯಲ್ಲಿ ರವಿ ಮತ್ತು ಬುಧ ಮತ್ತು ಕೇತು ಈ ಗ್ರಹಗಳು ಇರುವುದರಿಂದ ಸರ್ಕಾರದ ಸಂಬಂಧಪಟ್ಟಂಥ ಸೇವೆಗಳಿರ್ತಕ್ಕಂಥದ್ದಿರ್ಬೋದು, ಸರ್ಕಾರದಲ್ಲಿ ಕೆಲಸ ಮಾಡ್ತಕ್ಕಂಥದ್ದಿರ್ಬೋದು, ಅಥವಾ ಅನೇಕ ದಿನಗಳಿಂದ ಸರ್ಕಾರದಲ್ಲಿ ಬರ್ತಕ್ಕಂಥ ಹಣ ವಿನಿಮಯ ಮಾಡ್ತಕ್ಕಂಥದ್ದಿರ್ಬೋದು, ಅಥವಾ ಸರ್ಕಾರ ಸಂಬಂಧಪಟ್ಟಂಥ ಡಾಕ್ಯುಮೆಂಟ್ಗಳ ವ್ಯವಹಾರ ಇರ್ಬೋದು, ಅಥವಾ ಫಂಡ್ ರಿಲೀಸ್ ಇರ್ಬೋದು. ಈ ಥರದ ಒಂದಷ್ಟು ವ್ಯವಹಾರಗಳೆಲ್ಲವೂ ಕೂಡ ತುಂಬ ಚೆನ್ನಾಗಿ ಆಗುತ್ತೆ ಹೇಳ್ತಕ್ಕಂಥದ್ದು ಕೂಡ ಹೇಳುತ್ತೆ ಮಿಥುನ ರಾಶಿಯವರಿಗೆ. ಹಾಗೆ ಇನ್ನು ಕನ್ಯಾ ರಾಶಿಯಲ್ಲಿ ಕುಜ ಇರೋದರಿಂದ ಭೂಮಿಗೆ ಸಂಬಂಧಪಟ್ಟಂಥ ವ್ಯವಹಾರಗಳಿರ್ಬೋದು, ಅಥವಾ ಕ್ರಯ ಮತ್ತು ವಿಕ್ರಯಗಳಿರ್ತಕ್ಕಂಥ ವ್ಯವಹಾರ, ಇವೆಲ್ಲದಲ್ಲಿಯೂ ಕೂಡ ಹೆಚ್ಚೆಚ್ಚು ಅಭಿವೃದ್ಧಿ ಆಗ್ತಾ ಹೋಗುತ್ತೆ. ಅಷ್ಟೇ ಅಲ್ಲ, ಹೆಚ್ಚಿನ ಲಾಭವನ್ನು ಕೂಡ ತಂದು ಕೊಡುತ್ತೆ ಹೇಳತಕ್ಕಂಥದ್ದು. ಇನ್ನು ಅದರ ಜೊತೆಗೆ ವಿವಾಹಾದಿ ಯೋಗಗಳು ಕೂಡ ಸಾಕಷ್ಟು ಬದಲಾವಣೆ ತರುತ್ತೆ ಹೇಳ್ತಕ್ಕಂಥದ್ದು. ಎಲ್ಲೋ ಒಂದು ಕಡೆ ನಿಮ್ಮ ಮಕ್ಕಳಿಗೆ ವಿವಾಹ ಆಗ್ತಾ ಇಲ್ಲಲ್ಲ, ಅಥವಾ ವಿವಾಹದ ಹಿನ್ನಡೆ ಹೇಳ್ತಕ್ಕಂಥದ್ದು, ಒಳ್ಳೆಯ ಸಂಬಂಧಗಳು ಕೂಡಿ ಬರ್ತಾ ಇಲ್ಲಲ್ಲ ಅಂತ ಹೇಳ್ತಕ್ಕಂಥದ್ದು ಕೂಡ ಹೇಳಲ್ಪಡುತ್ತೆ. ಅದು ಕೂಡ ವಿವಾಹದ ವಿಚಾರದಲ್ಲಿಯೂ ಕೂಡ ಹೆಚ್ಚೆಚ್ಚು ಲಾಭವನ್ನು ತಂದು ಕೊಡ್ತಾ ಇರತಕ್ಕಂಥದ್ದು. ಅಷ್ಟೇ ಅಲ್ಲ, ಒಂದೇ ಪೂರ್ವ ದಿಕ್ಕು ಮತ್ತು ಉತ್ತರ ದಿಕ್ಕಿನಿಂದಲೂ ಕೂಡ ವಿವಾಹಾದಿ ಯೋಗಗಳು ಬರುತ್ತೆ ಹೇಳ್ತಕ್ಕಂಥದ್ದು. ನೋಡಿ, ಇನ್ನೊಂದು ಬಹಳ ವಿಶೇಷವಾಗಿರ್ತಕ್ಕಂಥ ಸಂಗತಿ ಏನಪ್ಪ ಅಂತ ಕೇಳಿದರೆ, ನೋಡಿ, ಮಿಥುನ ರಾಶಿಯವರಿಗೆ ವಿವಾಹದ ವಿಚಾರದಲ್ಲಿ ವಿಶೇಷವಾಗಿರ್ತಕ್ಕಂಥದ್ದು ಒಂದು ಯೋಗ ವಿವಾಹಕ್ಕೆ ಬರ್ತಾ ಇರ್ತಕ್ಕಂಥದ್ದು. ನೋಡಿ, ನಾನು ನಿಖರವಾಗಿ ಹೇಳ್ತಾ ಇದ್ದೇನೆ, ಮಿಥುನ ರಾಶಿಯವರಿಗೆ ಪೂರ್ವ ದಿಕ್ಕಿನಿಂದ ವರ ಅಥವಾ ವಧು ಬರ್ತಕ್ಕಂಥದ್ದು. ಅಷ್ಟೇ ಅಲ್ಲ, ಇದು ತುಂಬ ಚಿಂತನೆಯನ್ನು ಮಾಡಿದರೆ ತುಂಬ 90 ದಿನದ ಒಳಗಡೆಗಾಗಿ ವಿವಾಹ ಆಗುವಂತಹ ಯೋಗವು ಕೂಡ ಪ್ರಾಪ್ತಿ ಆಗ್ತಾ ಇದೆ ಹೇಳತಕ್ಕಂಥದ್ದು. ಅಷ್ಟೇ ಅಲ್ಲ, ನೋಡಿ, ಮಿಥುನ ರಾಶಿಯವರಿಗೆ ಸಾಮಾನ್ಯವಾಗಿ ಒಂದು ಅದ್ಭುತವಾಗಿರ್ತಕ್ಕಂತಹ ಕಂಕಣ ಭಾಗ್ಯವು ಕೂಡ ಬರ್ತಾ ಇದೆ ಹೇಳ್ತಕ್ಕಂಥದ್ದು. ಸಾಂಸಾರಿಕ ಬದುಕಿನಲ್ಲಿ ಮಕ್ಕಳಿಂದ ಸ್ವಲ್ಪ ಚಿಂತೆ ಆಗ್ತಾ ಇರುತ್ತೆ, ಮಕ್ಕಳ ವಿಚಾರದಲ್ಲಿ ಅನಾರೋಗ್ಯಗಳು ಕೂಡ ಆಗಾಗ ಉಂಟಾಗ್ತಾ ಇರುತ್ತೆ. ವೀಕ್ಷಕರೇ, ಇನ್ನು ಹೆಚ್ಚೆಚ್ಚು ವಿವರಗಳಿಗೆ, ಮಾಹಿತಿಗಳಿಗಾಗಿ ನಿಮ್ಮ ಹೆಸರು ಮತ್ತು ಡೇಟ್ ಆಫ್ ಬರ್ತು, ಭಾವಚಿತ್ರವನ್ನು ನಮಗೆ ವಾಟ್ಸಾಪ್ ಮೂಲಕ ಕಳಿಸಿ ಅಂತ ಹೇಳ್ತಾ, ವೀಕ್ಷಕರೇ, ಈ ನಮ್ಮ ವಿಡಿಯೋವನ್ನು ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಅಂತ ಹೇಳ್ತಾ, ಇನ್ನು ನಿಮ್ಮ ದಶಾ ಸಂಧಿಗಳಲ್ಲಿ ಹೆಚ್ಚಿನ ಮಾಹಿತಿಗಳು ಸಿಗತ್ತೆ ಹೇಳ್ತಕ್ಕಂಥದ್ದು. ಹಣಕಾಸಿನ ವಿಚಾರ ಇರಬಹುದು ಅಥವಾ ಬೇರೆ ಬೇರೆ ಥರದ ಸಂಬಂಧಪಟ್ಟಂಥ ವ್ಯವಹಾರದ ವಿಚಾರ, ಇವೆಲ್ಲವೂ ಕೂಡ ತಿಳಿದುಕೊಳ್ಳಿಕ್ಕಾಗ್ತಾ ಅಂತ ಹೇಳ್ತಾ, ಹಾಗಾದರೆ ವೀಕ್ಷಕರಿಗೆ ನಿಮಗೆಲ್ಲರಿಗೂ ಶುಭವಾಗಲಿ, ಮಂಗಲವಾಗಲಿ.